ಶ್ರೀ ಗುರುದೇವ್, ನಾನು ನಿಮಗೆಲ್ಲರಿಗೂ ಹೇಳ್ತಾ ಇರ್ತೀನಿ, ಮನುಷ್ಯ ಮಂದಮತಿ ಅಂತ ತಿಳ್ಕೊಂಡು ಆರೋಗ್ಯ ಸರಿ ಇದ್ದಾಗ ಅದನ್ನು ಮೇಂಟೈನ್ ಮಾಡ್ಕೊಳ್ಳಿಕ್ಕೆ ಹತ್ತು ಪೈಸೆ ಖರ್ಚು ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಾನೆ. ಇದೇ ರೀತಿ ಆರೋಗ್ಯಯುತವಾಗಿ ಇರಲಿಕ್ಕೆ ಸ್ವಲ್ಪ ಖರ್ಚು ಮಾಡಲಿಕ್ಕೂ ಕೂಡ ಆತ ಹಿಂದೆ ಮುಂದೆ ನೋಡ್ತಾನೆ. ಆದರೆ ಆರೋಗ್ಯ ಕೆಟ್ಟಾಗ ಲಕ್ಷ ಅಲ್ಲ, ಕೋಟಿಗಟ್ಟಲೆ ಖರ್ಚು ಮಾಡೋಕ್ಕೆ ಹಿಂದೆ ಮುಂದೆ ನೋಡೋದಿಲ್ಲ. ಮನುಷ್ಯನಿಗೆ ಒಂದು ದೌರ್ಬಲ್ಯ ಏನಪ್ಪ ಅಂತಂದ್ರೆ ಕೆಟ್ಟ ಮೇಲೆ ಬುದ್ಧಿ ಬರ್ತಾ ಇದೆ ಅಂತಕ್ಕಂಥ ಗಾದೆ ಮಾತನ್ನು ನಿಜ ಮಾಡೋದು. ಕೆಟ್ಟ ಮೇಲೇ ಬುದ್ಧಿ ಬರಬೇಕು, ಪಶ್ಚಾತ್ತಾಪ ಪಡಬೇಕು, ಹೌದಾ? ಹೀಗೆ ಒಂದು ಸಾರಿ ನಮ್ಮ ಆಪ್ತರೊಬ್ಬರ ಮೊಮ್ಮಗನಿಗೆ ಆಪ್ತರೊಬ್ಬರ ಮೊಮ್ಮಗನಿಗೆ ಮಾನಸಿಕ ಕಾಯಿಲೆ, ವಿಚಿತ್ರ ಕಾಯಿಲೆ. ನಾನು ಸಾವಿರಾರು ಜನರ ಅಳಲನ್ನು, ಆರೋಗ್ಯದ ಕುರಿತು ಅಳಲನ್ನು ಕೇಳಿದ್ದೀನಿ, ನೋಡಿದ್ದೀನಿ. ಬಟ್ ಇವನದು ತುಂಬ ವಿಚಿತ್ರ ಇತ್ತು. ಅದು ಮನೋಜನ್ಯ ರೋಗ ಅಂತ ನನಗೆ ಮೇಲ್ನೋಟಕ್ಕೆ ಅನಿಸಿದ್ರು ಕೂಡ ಮತ್ತೆ ಹೇಳ್ತೀನಲ್ಲ, ಅದಕ್ಕೆ ಗಾಳಿ ಶಕ ಅಂದರು, ಭೂತ ಬಾಧೆ ಅಂದರು, ಏನೇನೋ ಅಂದರು. ಅವು ಮಾಡ್ತಕ್ಕಂಥ ಮಾನಸಿಕ ಕೀಟ್ಲೆಗಳು ಭಾಳ ವಿಚಿತ್ರ ಇತ್ತು. ಎಲ್ಲ ದೇವರು ಗುಡಿ ಗುಂಡಾರ ಎಲ್ಲ ಅದು ಎಲ್ಲ ಥರದ ಹಾಸ್ಪಿಟಲ್ ಬೂತು, ಎಲ್ಲ ಕಡೆ ಜರ್ನಿ ಮಾಡಿಸಿದ, ಎಲ್ಲ ಕಡೆ ಟ್ರಾವೆಲ್ ಮಾಡಿಸಿದ, ಏನಾದರೂ ಏನೂ ಕಡಿಮೆ ಆಗಲಿಲ್ಲ. ಲಕ್ಷ ಲಕ್ಷಗಟ್ಟಲೆ ಆ ಮ ಅವನ ಮ್ಯಾಗ ತಂದೆ ತಾಯಿಗಳು ಸುರಿದ್ರು, ಏನೂ ವ್ಯತ್ಯಾಸ ಅನ್ನಿಸ್ಲಿಲ್ಲ. ಹೀಗೆ ಅವನ ಈ ವ್ಯಾಧಿಯನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಅವರಿವರಿಗೆ ಹೇಳಿದಾಗ ಒಬ್ರು ಯಾರೋ ಬೆಂಗಳೂರಿಗೆ ಹೋಗ್ರಿ, ನರರೋಗ ತಜ್ಞರ ಕಡೆ ಹೋಗ್ರಿ, ಮನೋ ಮನೋಜನ್ಯ ರೋಗಗಳನ್ನು ಗುಣಪಡಿಸ್ತಕ್ಕಂಥ ಮನೋಚಿಕಿತ್ಸಾ ಅವ್ರ ಕಡೆ ಹೋಗ್ರಿ ಎಲ್ಲ ಹೇಳಿದರು. ಬೆಂಗಳೂರಿಗೆ ಹೋದ್ರು ಪಾಪ ಅವ್ರ ಮಾತು ಕೇಳಿ, ಯಾಕಂದರೆ ಮಗನಿಗೆ ಆರಾಮ ಓದಬೇಕಾಗಿತ್ತು. ನಿಮಗೆ ಕೇಳಿದರೆ ಆಶ್ಚರ್ಯ ಅನಿಸುತ್ತೆ, ಇವತ್ತು ವೈದ್ಯರ ಕೆಲಸವನ್ನು ಅತ್ಯಂತ ಹಗುರು ಮಾಡಿದವರು ಲ್ಯಾಬ್ ಟೆಕ್ನಿಷಿಯನ್ಸು, ಲ್ಯಾಬ್ರೋಟ್ರೀಸ್. ಬ್ಲಡ್ಡು ಗಿಡ್ಡು ಎಲ್ಲ ತಕ್ಕೊಂಡು ಅನೇಕ ಅನಾಲಿಸಿಸ್ ಮಾಡಿ ಅವ್ರಿಗೆ ಕೊಡ್ತಾರೆ, ಅವ್ರು ಅದ್ರ ಮೇಲೆ ಡಿಸಿಷನ್ ತೊಗೊತಾರೆ. ಸಿಕ್ಸ್ಟಿ ಸೆವೆಂಟಿ ಪರ್ಸೆಂಟೇಜ್ ಡಾಕ್ಟ್ರ್ ಕೆಲಸ ಅವರೇ ಮಾಡ್ತಾರೆ, ಲ್ಯಾಬ್ರೋಟ್ರಿ ಕ್ಲಿನಿಕ್ಗಳು ಮಾಡ್ತಾರೆ ಕೆಲಸ. ಇವನಿಗೆ ಮಿದುಳಿನಿಂದ ಮಿದುಳಿನ ಭಾಗದಿಂದ ಒಂದು ರಕ್ತವನ್ನು ತೆಗೆದುಕೊಂಡು ಇದಕ್ಕೆ ಟೆಸ್ಟಿಗೆ ಕಳಿಸಿದ್ರು ಮದ್ರಾಸಕ್ಕೆ, ಬೆಂಗಳೂರಿನಿಂದ ಮದ್ರಾಸಕ್ಕೆ. ಸೊ ಇಡೀ ನಮ್ಮ ದೇಶದೊಳಗೆ ಮೂರೇ ಮೂರು ಸೆಂಟ್ರ್ ಅದಾವಂತ ಆ ಥರದ ಬ್ಲಡ್ಡನ್ನು ತೆಗೆದುಕೊಂಡು ಇದು ಮಾಡಬೇಕು. ಅದಕ್ಕೆ ಕೇವಲ ಒಂದು ಲಕ್ಷ ನಲವತ್ತೈದು ಸಾವಿರ ರೂಪಾಯಿ ಆ ಬ್ಲಡ್ ಚೆಕ್ ಮಾಡ್ಕೊಂಡು ತರಲಿಕ್ಕೆ. ಅದ್ರ ಜೊತೆ ಮತ್ತೊಂದು ಟೆಸ್ಟ್ ಮಾಡಿದ್ರು, ಅದಕ್ಕೆ ಅರವತ್ತೈದು ಸಾವಿರ ರೂಪಾಯಿ ಸುಮಾರು ಹೀಗೆ ಖರ್ಚು ಮಾಡಿಸಿದ್ರು. ನನಗೆ ಅವಾಗ ಇದನ್ನೆಲ್ಲ ಕೇಳಿ ಆದಮೇಲೆ ನನಗೆ ಏನು ಅನ್ನಿಸ್ತಪ್ಪ ಅಂದ್ರೆ, ಎಷ್ಟು ಥರದ ಟೆಸ್ಟನ್ನು ಮಾಡ್ತಾರಲ್ಲಪ್ಪ.
ರಕ್ತದ ಪರೀಕ್ಷೆ ಮಾಡ್ತಾರೆ, ಮಲ ಪರೀಕ್ಷೆ ಮಾಡ್ತಾರೆ, ಮೂತ್ರ ಪರೀಕ್ಷೆ ಮಾಡ್ತಾರೆ, ವೀರ್ಯ ಪರೀಕ್ಷೆ ಮಾಡ್ತಾರೆ, ಉಗುಳಿನ ಪರೀಕ್ಷೆ ಮಾಡ್ತಾರೆ. ಏನೆಲ್ಲ ಪರೀಕ್ಷೆಗಳದಾವಲ್ಲ. ಆರೋಗ್ಯವನ್ನು ಸರಿಯಾಗಿ ಡಯಾಗ್ನೋಸ್ ಮಾಡಲಿಕ್ಕೆ, ಅನಾರೋ ಅನ ಅನಾರೋಗ್ಯ ಸ್ಥಿತಿಯನ್ನು ಗುಣಪಡಿಸಲಿಕ್ಕೆ, ಡಯಾಗ್ನೋಸ್ ಮಾಡಲಿಕ್ಕೆ ಎಷ್ಟೆಲ್ಲ ಕಸರತ್ತುಗಳನ್ನು ಮಾಡ್ತಾರೆ. ಆದರೆ ಆಯುರ್ವೇದ ಶಾಸ್ತ್ರದಲ್ಲಿ ಬರ್ತಕ್ಕಂಥ ಕೆಲವು ಪದ್ಧತಿಗಳನ್ನು, ಗೃಹ ಮೂಲಿಕೆ, ಗೃಹ ಪದ್ಧತಿಯೊಳಗೆ, ಗೃಹ ವೈದ್ಯ ಪದ್ಧತಿಯೊಳಗೆ ಬರ್ತಕ್ಕಂಥ ಇವನ್ನ ನಾವು ನಿರ್ಲಕ್ಷ್ಯ ಮಾಡಿಬಿಟ್ಟಿವಲ್ಲ ಅನ್ನಿಸ್ತದೆ. ಏನಪ್ಪ ಏನಪ್ಪ ಅಂತಂದರೆ, ಕೆಲವು ತಂತ್ರ ಮಂತ್ರ ಯಂತ್ರ ಮತ್ತು ಗೃಹ ವೈದ್ಯದೊಳಗೆ ನಮ್ಮ ಉಗುಳನ್ನು ನಾವೇ ಟೆಸ್ಟ್ ಮಾಡ್ಕೊಳ್ಳೋದ್ರ ಬಗ್ಗೆ ಹೇಳ್ಯಾರ ಅವರು. ಏನು ಹೇಳಿದ್ರಪ್ಪ? ಬೆಳಗ್ಗೆ ಎದ್ದ ಕೂಡಲೇ ಮತ್ತು ಮಧ್ಯಾಹ್ನ ಮತ್ತು ಸಾಯಂಕಾಲ ಊಟ ಆದ ತಕ್ಷಣ ಮಲಗುವಾಗ ಏನು ಮಾಡೋದು? ಹಿಂಗೆ ಹಿಂಗೆ ಈ ಈ ಒಸಡಿನ ಮೇಲೆ ಇರ್ತಕ್ಕಂಥ ಈ ಸಲೈವ ಉಗುಳನ್ನು ತೆಗೆದುಕೊಳ್ಳೋದು, ವಾಸನೆ ತಗೊಳ್ಳೋದು. ಅಸಹ್ಯ ಅನಿಸುತ್ತಲ್ಲ ನಿಮಗೆ? ಬಟ್ ನಿಮಗೆ ಮಲ ಮಲ ನಿಮ್ಮ ಮೂತ್ರ ಚೆಕ್ ಮಾಡಲಿಕ್ಕೆ ಕೊಟ್ಟರಪ್ಪ ಅಂದ್ರೆ ಅಸಹ್ಯ ಅನಿಸುತ್ತೆ, ಅಸಹ್ಯ ಅನಿಸೋದಿಲ್ಲ. ಬಟ್ ಉಗುಳು ನಿಮ್ಮ ನೀವೇ ನೋಡ್ಕೊಳ್ಳಿದ್ರೆ ಅಸಹ್ಯ ಅನಿಸುತ್ತೆ ಆ್ಯಕ್ಚುಲಿ. ಇಲ್ಲ ಮಾಡಿ ನೋಡಿ ನೀವು ಈ ಟೆಸ್ಟು. ಇದನ್ನು ಮಾಡಿ ವಾಸನೆ ತಗೊಂಡಾಗ ಯಾವ ಥರ ವಾಸನೆ ಬರುತ್ತೆ ನೋಡ್ಕೊಳ್ಳಿ, ಹ್ಞೂ ನಿಮಗೆ ಗೊತ್ತಾಗುತ್ತೆ. ಆ ಥರ ಆ್ಯಕ್ಚುಲಿ ಮಲದ ವಾಸನೆ ಬರ್ತದೆ ಆ್ಯಕ್ಚುಲಿ. ಎಷ್ಟೋ ಜನರಿಗೆ ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟೇಜ್ ಜನರಿಗೆ, ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನರಿಗೆ ಮಲದ ವಾಸನೆ ಬರ್ತದೆ. ಅದನ್ನು ಟೆಸ್ಟ್ ಮಾಡಿರಿ. ಅದನ್ನು ಟೆಸ್ಟ್ ಮಾಡಲಿಕ್ಕೆ ಉಗುಳು ಎದ್ದುಕೊಂಡು ಹಿಂಗೆ ಕೈ ಹಚ್ಚಿ ತಿಕ್ಕಿ ಅದನ್ನು ವಾಸನೆ ಹಿಂಗೆ ನೋಡ್ತಾರೆ, ಇದು ಭಾಗದ ಮೇಲೆ ಹಚ್ಚಿ, ಹೌದಾ? ಹಾಗೂ ಮಾಡ್ತಾರೆ. ಡೈರೆಕ್ಟ್ ಉಗುಳನ್ನು ತೊಗೊಂಡು ವಾಸನೆ ನೋಡ್ತಾರೆ. ವಾಸನೆ ಮೂರು ಸಲ ಚೆಕ್ ಮಾಡ್ಕೊಳ್ಳಿ. ಸೇಮ್ ಅದೇ ಥರದ ಒಂದು ಕಟು ವಾಸನೆ ಇತ್ತಪ್ಪ ಅಂತಂದ್ರೆ ಅದೇ ಮೇಲೆ ತಿಳ್ಕೊರಿ ನಿಮ್ಮ ಆರೋಗ್ಯ ಹದಗೆಟ್ಟಿದೆ ಅಂತ ತಿಳ್ಕೊಂಡು. ನಿಮಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅದ, ಇನ್ನು ಬರ್ತಕ್ಕಂಥ ದಿನಗಳಲ್ಲಿ ಮೂಲ ವ್ಯಾಧಿ ಬರ್ತದೆ, ಆ ನಂತರ ವಾತ ಪಿತ್ತದ ದೋಷ ಅದ. ಇಂಥವುಗಳ ಜೊತೆಗೆ ಗ್ರಂಥದಲ್ಲಿ ಹೇಳಿದ ಉಲ್ಲೇಖ ಏನಪ್ಪ ಅಂತಂದ್ರೆ ನಿಮ್ಮ ಭಾವನಾತ್ಮಕ ವಿಷಯಗಳ ಬಗ್ಗೆ ಅದು ಉಲ್ಲೇಖ ಕೊಡ್ತದೆ. ಏನು ಈ ಥರ ಮಲದ ವಾಸನೆ ಇರತಕ್ಕಂಥ ಉಗುಳು ನಿಮ್ಮಲ್ಲಿ ಬರ್ತಾ ಇದ್ದರೆ, ಇಂಥ ವಾಸನೆ ಉಳ್ಳ ಉಗುಳು ನಿಮ್ಮದಾಗಿದ್ದರೆ ನೀವು ಬಹಳ ಏನಿದ್ದೀರಿ, ಹೊಟ್ಟೆ ಕಿಚ್ಚಿನವರಿದ್ದೀರಿ. ನಿಮಗೆ ಮತ್ಸರ ಇದೆ, ಮತ್ಸರ, ಹೊಟ್ಟೆ ಕಿಚ್ಚಿದೆ. ಆ ನಂತರ ಅತೀವ ಒತ್ತಡಕ್ಕೆ ಬಲಿಯಾಗಿದ್ದೀರಿ. ಒತ್ತಡ ಅಂದರೆ ನಿಮ್ಗೆ ಗೊತ್ತಾಗೋದಿಲ್ಲ. ಒತ್ತಡ ಅಂದರೆ ಎಂಥದಪ್ಪ?
ಏನೋ ಹೇಳಬೇಕಂತೀರಿ, ಹೇಳಿಕ್ಕಾಗೋದಿಲ್ಲ. ಸಿಟ್ಟು ಬರ್ತದ, ಸಿಟ್ಟನ್ನು ವ್ಯಕ್ತಪಡಿಸಲಾರಿರಿ. ಅಳಬೇಕನ್ಸುತ್ತ ಅಳಲಾರಿರಿ, ನಗಬೇಕನ್ಸುತ್ತ ನಗಲಾರಿರಿ, ಹೆಂಡತಿ ಕೂಡ ಜಗಾಡಬೇಕನ್ಸುತ್ತ ಜಗಳಾಡಲಾರಿರಿ. ಇದು ಒಂದು ವಿಚಿತ್ರವಾದ ಒತ್ತಡವನ್ನು ನಿಮ್ಮಲ್ಲಿ ಕ್ರಿಯೇಟ್ ಮಾಡ್ತದೆ. ಸೊ ಇಂಥ ಒತ್ತಡ ಇದ್ದಾಗ ಈ ಥರದ ನಿಮ್ಮ ಬಾಯಿಯೊಳಗೆ ಈ ಥರದ ದುರ್ವಾಸನೆ ಬರ್ತದೆ. ನಿಮ್ಮ ಗ್ಯಾಸ್ ಪಾಸ್ ಆಗುತ್ತಲ್ಲ, ಅದು ಕೂಡ ದುರ್ವಾಸನೆ ಇರ್ತದೆ. ಮತ್ತು ಉಗುಳು ದುರ್ವಾಸನೆ ಇರ್ತ ಕೂಡಿರ್ತೈತಿ. ಮತ್ತು ಹಿಂಗೆ ನೀವೇ ನೀವೇ ಸ್ವಲ್ಪ ಹಿಂಗೆ ಮುಂದೆ ಬೇಕೊಂಡು ಬೆಳಗ್ಗೆ ಎದ್ದ ಕೂಡಲೇ ಸ್ವಲ್ಪ ಉಫ್ ಅಂತ ಊದ್ಕೊಳ್ಳಿ, ಅದು ಕೂಡ ಕೆಟ್ಟ ವಾಸನೆ ಇರ್ತದೆ. ಅದು ನಿಮಗೆ ಗೊತ್ತಾಗದೆ ಹೋದರೆ ನಿಮ್ಮ ಆತ್ಮೀಯರಿಗೆ ಸ್ವಲ್ಪ ಹೇಳ್ರಿ, ನನ್ನ ವಾಸನೆ ನೋಡು, ಬಾಯಿ ವಾಸನೆ ನೋಡು, ಬಾಯಿ ವಾಸನೆ ಐತೆ ಅಂತ ಕೇಳ್ರಿ. ಅವ್ರಿಗೆ ಕೆಟ್ಟ ಅನಿಸುತ್ತೆ, ಎಂಥ ಹೊಲಸು ವಾಸನೆ ಇದೆ ಅಂತ ತಿಳ್ಕೊಂಡು. ಅದಕ್ಕೆ ಕೆಲವೊಂದು ಮುಜುಗರಪಟ್ಟು ಇಂಥದ್ದು ಮಾಡಿಸೋದಿಲ್ಲ, ಬಟ್ ನೀವು ಮಾಡಿಸಲೇಬೇಕು. ನಿಮ್ಮ ಬಾಯಿಯೊಳಗೆ ದುರ್ವಾಸನೆ ಬಂದ್ರೆ, ಪದೇ ಪದೇ ಬಾಯಿಯೊಳಗೆ ಅಲ್ಸರ್ ಆಗ್ತಾಯಿದ್ರೆ, ಆ ನಂತರ ಬಾಯ ಸಲೈವ ಅಥವಾ ಉಗುಳು ಕೆಟ್ಟ ಮಲದ ರೀತಿ ವಾಸನೆ ಇತ್ತಪ್ಪ ಅಂತಂದ್ರೆ ನಿಮ್ಮ ಹೊಟ್ಟೆ ಕೆಟ್ಟಿದೆ. ಆ ನಂತರ ಮುಂಬರುವ ದಿನಗಳಲ್ಲಿ ನಿಮಗೆ ಲಿವರ್ ಪ್ರಾಬ್ಲಮ್ ಬರ್ತದೆ ಮತ್ತು ವಾತ ಮತ್ತು ಪಿತ್ತ ಪ್ರಕೋಪಗಳು ಜಾಸ್ತಿ ಆಗ್ತಾಯಿವೆ. ಅದರ ಜೊತೆಗೆ ನಿಮ್ಮ ಅಟಿಟ್ಯೂಡ್ಸ್ ಇರ್ತಲ್ಲ, ಹೊಟ್ಟೆ ಕಿಚ್ಚಿನ ಅಟಿಟ್ಯೂಡು, ಮತ್ಸರ ಅಂತೀವಿ, ಮತ್ಸರ ಮತ್ತು ಒತ್ತಡಕ್ಕೆ ಬಲಿಯಾಗಿದ್ದೀರಿ, ಹೌದಾ? ವಿಪರೀತ ದ್ವೇಷವುಳ್ಳವರಾಗಿದ್ದೀರಿ, ವಿಪರೀತ ಸಿಟ್ಟಿನವರಾಗಿದ್ದೀರಿ. ಈ ಥರದ ನಾಲ್ಕು ಗುಣಗಳು ನಿಮ್ಮಲ್ಲಿದ್ದರೆ, ನಾಲ್ಕು ಮನಸ್ಸಿನ ದೌರ್ಬಲ್ಯಗಳು ನಿಮಗಿತ್ತಪ್ಪ ಅಂದ್ರೆ ನಿಮ್ಮ ಉಗುಳು ವಾಸನೆ ಬರ್ತದೆ. ಅದು ನೀವು ನಿಮಗೆ ಆಶ್ಚರ್ಯ ಅನಿಸುತ್ತೆ, ಅಯ್ಯೋ ಯಾವ ಥರ ಉಗುಳು ವಾಸನೆ ಬರುತ್ತಲ್ಲಪ್ಪ ಅಂತ ತಿಳ್ಕೊಂಡು ನಿಮ್ಮೊಳಗೆ ಆ ಹೊಲಸು ತುಂಬ್ಕೊಂಡು ಕೂತಿದ್ದೀರಿ. ಆ್ಯಕ್ಚುಲಿ ಇದನ್ನು ಮಾಡಿ ನೋಡ್ತೀರಾ? ಏನಿಲ್ಲ, ನಿಮ್ಮದು ಟೆಸ್ಟ್ ನೀವೇ ಮಾಡ್ಕೊಳ್ಳಿ. ಅಲ್ಲಿ ಒಂದು ಲಕ್ಷ ನಲವತ್ತೈದು ಸಾವಿರ ಐವತ್ತು ಸಾವಿರ ಕೊಟ್ಟು ಟೆಸ್ಟ್ ಮಾಡೋ ಬದಲು ನೀವೇ ಯಾಕೆ ಟೆಸ್ಟ್ ಮಾಡ್ಕೋಬಾರ್ದ್ರಿ? ಸುಮ್ಮನೆ ಉಗುಳನ್ನು ವಾಸನೆ ನೋಡ್ರಿ. ನಿಮ್ಮ ಉಗುಳಿನ ವಾಸನೆಯನ್ನು ನೋಡಿದ್ರೆ ಆ ವಾಸನೆ ಮ್ಯಾಗ ನಿಮ್ಮ ಜಡ್ಡು ಏನು ಅನ್ನೋದು ಪಕ್ಕ ಗೊತ್ತಾಗ್ತದೆ. ಇನ್ನೂ ಅನಾಲಿಸಿಸ್ ಭಾಳ ಅದ, ಸದ್ಯಕ್ಕೆ ಇಷ್ಟೇ ಹೇಳ್ತಾ ಇದ್ದೀನಿ ನಾನು. ನಿಮ್ಮ ಉಗುಳಿನ ವಾಸನೆಯ ಮೇಲಿಂದ ನಿಮ್ಮ ಜಡ್ಡು ಯಾವ ಥರದ್ದದ, ನಿಮ್ಮ ವ್ಯಾಧಿ ಎಷ್ಟು ದಿವಸದ್ದದ, ಯಾವ ಥರ ಒಳಗಡೆ ನಿಮ್ಮ ಆರೋಗ್ಯ ಕೆಟ್ಟಿದೆ ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ನಿಮ್ಮ ಉಗುಳಿನ ವಾಸನೆ ತಿಳಿಸುತ್ತೆ. ಈಗಿಂದೀಗಲೇ ಚೆಕ್ ಮಾಡಿರಿ. ಮುಂಜಾನೆ ಟೆಸ್ಟ್ ಮಾಡಿರಿ, ಮಧ್ಯಾಹ್ನ ಒಂದು ಟೆಸ್ಟ್ ಮಾಡಿರಿ, ಸಾಯಂಕಾಲ ಸೇಮ್ ಇರಬೇಕು. ಯಾವ ಯಾವ ಕಾಲದೊಳಗೆ ಹೆಚ್ಚು ವಾಸ ಕಟು ವಾಸನೆ ಬರ್ತದೆ ಚೆಕ್ ಮಾಡಿಕೊಡಿ. ಮೂರು ಸಮ ಇತ್ತಪ್ಪ ಅಂತಂದ್ರೆ ಇವೆಲ್ಲ ವ್ಯಾಧಿಗಳು ನಿಮ್ಮಲ್ಲಿ ಒಳಗದವ. ಅದಕ್ಕೆ ಏನು ಮಾಡಬೇಕಪ್ಪ ಏನು ಮಾಡಬೇಕಪ್ಪ ಅಂದ್ರೆ ನಾ ಹೇಳೋದು ಚಿಕಿತ್ಸೆ ನಿಮಗೆ ಹಿಡಿಸಲಿಕ್ಕಿಲ್ಲ.
ವಾರಕ್ಕೆ ಎರಡು ಸಲ ಉಪವಾಸ ಮಾಡಬೇಕು, ಇಲ್ಲ ಕಂಟಿನ್ಯೂಸ್ಲಿ ಮೂರು ದಿವಸ ಉಪವಾಸ ಮಾಡಬೇಕು. ವಾರಕ್ಕೆ ಎರಡು ಸಲ ಅಥವಾ ಕಂಟಿನ್ಯೂಸ್ಲಿ ಮೂರು ಸಲ. ಮೂರು ಸಲ ಉಪವಾಸ ಮಾಡೋಕೆ ನಿಮಗೆ ತಾಕತ್ತಿಲ್ಲ, ಅಂಜಿಕೆ ಬರುತ್ತಪ್ಪ ಅಂತಂದ್ರೆ ಬರೀ ಮಜ್ಜಿಗೆ ಮ್ಯಾಗಿರ್ರಿ, ಬರೀ ಜ್ಯೂಸ್ ಮ್ಯಾಗಿರ್ರಿ, ಬರೀ ಎಳ್ನೀರು ಮ್ಯಾಗಿರ್ರಿ. ಮತ್ತು ಸದಾ ಒಳ್ಳೆಯ ವಿಚಾರ ಮಾಡಿರಿ, ಮತ್ತು ಧ್ಯಾನ ಮಾಡಿರಿ, ಪ್ರಾಣಾಯಾಮ ಮಾಡಿರಿ. ವಿಚಿತ್ರ ಅಂದ್ರೆ ಬರೀ ಕೇವಲ ಹನ್ನೊಂದು ಅಥವಾ ಇಪ್ಪತ್ತೊಂದು ದಿವಸದ ಅವಧಿಯೊಳಗೆ ನಿಮ್ಮ ಬಾಯಿಯ ಕಟು ದುರ್ವಾಸನೆ, ಮಲದ ರೀತಿಯ ವಾಸನೆ ಬರೋದು ತನ್ನಿಂದ ತಾನೇ ನಿಲ್ತದೆ. ಇದು ಸಿಂಪಲ್ ಟೆಸ್ಟ್ ಅದ, ಮಾಡಿ ನೋಡ್ತೀರಾ. ಅಕಸ್ಮಾತ್ ನಿಮಗೆ ಅಂಥ ವಾಸನೆ ಇತ್ತಪ್ಪ ಅಂತಂದ್ರೆ ಕೆಟ್ಟ ಕೆಲವೊಬ್ಬರಿಗೆ ಅತ್ಯಂತ ನಿಮಗೇ ನಿಮಗೇ ಹೇ ಅನಿಸುವಷ್ಟರ ಮಟ್ಟಿಗೆ ಹೊಲಸು ವಾಸನೆ ಇರ್ತದೆ. ಅಂಥವ್ರು ಇತ್ತಪ್ಪ ಅಂತಂದ್ರೆ ಮೊಟ್ಟ ಮೊದಲು ನಿಮ್ಮ ಆರೋಗ್ಯದ ಕಡೆ ಲಕ್ಷ್ಯ ಕೊಡಿ ಮತ್ತು ಕಡ್ಡಾಯವಾಗಿ ನೀವು ಮೆಡಿಟೇಷನ್ಗೆ ಮೊರೆ ಹೋಗಬೇಕು. ನಿಮ್ಮ ಭಾವನೆಗಳನ್ನು ಬದಲಿ ಮಾಡ್ಕೋಬೇಕು. ಇಲ್ದಿದ್ದರೆ ಮುಂದೆ ಪಶ್ಚಾತ್ತಾಪ ಪಡೋದು ಮಾತ್ರ ಗ್ಯಾರಂಟಿ ಅದ. ಮಾಡಿ ನೋಡ್ತೀರಾ? ಒಳ್ಳೆಯದಾಗಲಿ. ಶ್ರೀ ಗುರುದೇವ್.